ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲದ ತನಕ ಅವನು ಇಷ್ಟಪಟ್ಟೋ ಪಡ್ದೇನೋ ಅವನ ಮೈಂಡ್ ಯೋಚನೆ ಮಾಡೋದು ನೆಗೆಟಿವ್ ಬಗ್ಗೆ ಮಾತ್ರನೇ ಜಾಸ್ತಿ ಯೋಚನೆ ಮಾಡ್ತಾನೆ. ಈ ವ್ಯಕ್ತಿ ಇವತ್ತು ಟ್ರಾನ್ಸ್ಗೆ ಹೋಗ್ತಾನ ಹೋಗಲ್ವಾ ಅನ್ನೋದು ಆ ಕ್ಷಣನೇ ಎಲ್ಲರಿಗೂ ಗೊತ್ತಾಗುತ್ತೆ. ಅವ್ರು ಯಾರೇ ಹಿಪ್ನೋಟೈಸರ್ ಆಗಿರ್ಲಿ, ನಾನಂತಲ್ಲ ಇನ್ನೊಬ್ರು ಅಂತಲ್ಲ, ಅವ್ರಿಗೆ ಅವತ್ತೇ ಗೊತ್ತಾಗುತ್ತೆ. ಇವತ್ತು ನನ್ನ ಹತ್ರ ಒಂದು ದಿನದಲ್ಲಿ ಏನೋ ಒಂದು ಅಮೌಂಟನ್ನು ತಗೊಂಡು ನಾನು ಅವತ್ತಿಂದನೇ ರಿಸಲ್ಟ್ ಬರೋ ಥರ ನಾನು ಮಾಡ್ಕೊಡ್ತಾ ಇದೀನಲ್ಲ, ಮತ್ತು ನಮ್ಮನ್ನ ಯಾಕೆ ನೆಗೆಟಿವ್, ನಾವು ನೆಗೆಟಿವ್ ಆಗಿ ನೋಡ್ತಾರೆ? ರೇಖಿಯನ್ನ ಕಲಿಯೋದು ಬೇರೆ, ಸಮಸ್ಯೆಗೆ ಅಂತ ಬಂದು ಟ್ರೀಟ್ಮೆಂಟ್ ತಗೊಂಡು reiki ಕಲಿಯೋದು ಬೇರೆ. ಅದೇ ನನ್ನ ಹತ್ರ reiki ಕಲ್ತಿರೋರ್ನ ಯಾರು ಏನ್ ಕ್ವಶನ್ ಕೇಳ್ತಾರೋ ಕೇಳಿ, ಯಾವ ಒಂದು ಮೆಥಡ್ ಕೇಳ್ತಾರೋ ಕೇಳಿ, ನಾನು ಸ್ಟೂಡೆಂಟ್ಸ್ ಹೇಳ್ತಾರೆ.
ಒಂದು ಏನು ಗೊತ್ತಾ ಮೇಡಮ್, ಈಗ ಬಹುತೇಕವಾಗಿ ಆಡುವವರು ಆಡ್ಕೊಳ್ತಾ ಇರ್ತಾರೆ.
ಖಂಡಿತ.
ಈರ್ಷೆ, ಹೊಟ್ಟೆ ಕಿಚ್ಚು, ನಿಮ್ಮ ಏಳಿಗೆಯನ್ನು ಬಯಸದೇ ಇದ್ದವರು ಅವರು ಈಗ ನಮ್ಮ ಚಾನಲ್ನಲ್ಲಿ ಈಗ ಹಾಕ್ತಾ ಇರುವಂಥ ಈ ಸಂದರ್ಶನಕ್ಕೂ ಕೆಲವು ಕಮೆಂಟ್ಗಳು ಬರ್ತವೆ. ಆದರೆ ಅದರಲ್ಲಿ ಏನು ಗೊತ್ತಾ, ಕೊನೆಗೂ ನಿಮ್ಮ ಸತ್ಯ ಸತ್ಯವಾಗಿದ್ದರೆ ಅದು ಗೆಲ್ತದೆ, ಹೌದು, ಅದಕ್ಕಾಗಿಯೇ ಸತ್ಯಮೇವ ಜಯತೆ, ಆ ನಂಬಿಕೆಯಲ್ಲಿ ನಾವು ಮುಂದೋಗೋಣ ಅಲ್ವೇ?
ಇದ್ರೆ ಗೆಲ್ಲುತ್ತೆ. ಜಯತೆ. ಅಷ್ಟೇ ಖಂಡಿತ ಸರ್.
ಈಗ ಒಂದು ಕೆಲವು ಸಮಸ್ಯೆಗಳನ್ನು ಮತ್ತು ಕೆಲವು ಪ್ರಶ್ನೆಗಳನ್ನು ಇಟ್ಕೊಂಡು ಮುಂದೋಗೋಣ. ನೀವು ಹಿಂದೆ ಯಾವಾಗೂ ಮಾತಾಡ್ತಾ ಒಂದು ಮಾತು ಹೇಳ್ತಾ ಇದ್ರಿ, ಮನಸ್ಸು ಪಾಸಿಟಿವನ್ನು ಆಕರ್ಷಿಸಿಕೊಳ್ಳುವುದಕ್ಕಿಂತ, ಆಹ್ವಾನಿಸಿಕೊಳ್ಳೋದಕ್ಕಿಂತ, ತನ್ನದಾಗಿಸಿಕೊಳ್ಳೋದಕ್ಕಿಂತ ನೆಗೆಟಿವನ್ನು ಹೆಚ್ಚು ಬೇಗ ಅದು ಆಕರ್ಷಿಸ್ತದೆ, ಸೆಳ್ಕೊಳ್ತದೆ, ತನ್ನದಾಗಿಸ್ಕೊಳ್ತದೆ. ಆ ಕಾರಣಕ್ಕಾಗಿ ಮನುಷ್ಯ ಒಳ್ಳೆಯ ಆಲೋಚನೆಕ್ಕಿಂತ ಕೆಟ್ಟ ಆಲೋಚನೆ ಬೇಗ ಮಾಡ್ತಾನೆ.
ಖಂಡಿತ
ಬಹುಶಃ ನಿಮ್ಮ ಕಮೆಂಟ್ ಮಾಡುವವರೆಲ್ಲ ಆ ಜಾತಿಗೆ ಸೇರಿದವರು ಅಂತ ಅಂದ್ಕೊಳ್ತೇನೆ ನಾನು.
ಹೌದು ಸರ್, ಹಾಗೆ ಆಗ್ತಾ ಇರೋದು.
ಅದು ಹೇಗೆ ನಿಮ್ಮ ಈ reiki ಅಥವಾ ಹಿಪ್ನೋಟೈಸು, ನೀವು ಏನು ಮನಸ್ಸಿನ ಮೂಲವಾಗಿ ಎಲ್ಲವನ್ನ ಏನು ಮಾಡ್ತಾ ಇದ್ದೀರಿ, ನೀವು ಇಲ್ಲಿವರೆಗೆ ನಿಮ್ಮ 15 ವರ್ಷದಲ್ಲಿ ಕಂಡುಕೊಂಡಂಥ ಸತ್ಯ ಏನು? ಕೆಲವು ಘಟನೆಗಳನ್ನು ಇಟ್ಕೊಂಡು ಮಾತಾಡಿ.
ಸರ್, 15 ವರ್ಷದಿಂದ ನಾವು ಹೇಳಕ್ಕೆ ಹೋದರೆ ಇದು ತುಂಬಾ ಹೇಳಬೇಕಾಗುತ್ತೆ. ಯಾಕೆಂದರೆ ಇದು ಒಂದು ದಿನದ ಕತೆ ಅಲ್ಲ, ಇದು ಬೇಕಾದಷ್ಟು ಇರುವಂತಹ ಒಂದು ಕತೆಗಳು. ಆದರೆ ನೀವಾಗಲೇ ಒಂದು ಕೇಳಿದ್ರಿ, ಮನುಷ್ಯನ ಮೈಂಡು ನೆಗೆಟಿವ್ಸನ್ನು ಬೇಗ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೆ ಕಾರಣ ಏನು ಅಂತಂದರೆ, ಈಗ ನಡೀತಾ ಇರೋ ಘಟನೆಗಳು ಬೆಳಗ್ಗೆಯಿಂದ ಸಂಜೆ ತನಕ ಒಂದು ಮಾನವನ ಮೇಲೆ ಬೀರುವಂತಹ ಪ್ರಭಾವಗಳು, ಅಥವಾ ಈಗ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಳ್ಳಿ, ಆ ಆಲೋಚನೆಗಳಲ್ಲಿ ಬೇರೆ ಬರ್ತಾ ಇರುತ್ತೆ. ನಾವು ಹಿಂಗೆ ಮಾಡಬೇಕು, ನಾವು ಹಂಗೆ ಮಾಡಬೇಕು, ಅಥವಾ ಈಗ ಒಂದು ಏನೋ ಒಂದು ಹಾಲು ಮಾರಬೇಕು ಅಂದ್ಕೊಳ್ಳಿ. ನಾವು ಹಾಲು ಮಾರಬೇಕಂದ್ರೆ ಅವ್ರ ಮೈಂಡಲ್ಲಿ ಫಸ್ಟ್ ಹಾಲಿಗೆ ಇಷ್ಟು ನೀರು ಹಾಕ್ಬೇಕಂತಲೇ ಬರ್ತಾ ಇರುತ್ತೆ.
ಹೌದು.
ಅಥವಾ ಇನ್ನೇನೋ ಒಂದು ವ್ಯಾಪಾರ ಮಾಡಬೇಕು, ಅದ್ರಲ್ಲಿ ನಾವು ಇದನ್ನು ಈ ಥರ ಆ್ಯಡ್ ಮಾಡ್ಬೇಕಂತಾನೆ ಬರ್ತಾ ಇರುತ್ತೆ. ಅಂದರೆ ಒಂದು ಮನುಷ್ಯ ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲದ ತನಕ ಅವನು ಇಷ್ಟಪಟ್ಟು ಪಡೆದೇನೋ ಅಥವಾ ಪರಿಸ್ಥಿತಿಗಳ ಒತ್ತಡದಿಂದನೋ ಅವನ ಮೈಂಡ್ ಯೋಚನೆ ಮಾಡೋದು ನೆಗೆಟಿವ್ ಬಗ್ಗೆ ಮಾತ್ರನೇ ಜಾಸ್ತಿ ಯೋಚನೆ ಮಾಡ್ತಾನೆ. ಯಾಕೆಂದರೆ ಏನೂ ಮಾಡೋಕ್ಕಾಗಲ್ಲ, ಇರೋಂತಹ ಪ್ರಪಂಚನೇ ಅದಾಗಿದೆ. ಆದರೆ ಯಾವಾಗ ನೆಗೆಟಿವ್ಸ್ ಬಗ್ಗೆ ನಾವು ಥಿಂಕ್ ಮಾಡಿಕೊಂಡು ಬರೀ ನೆಗೆಟಿವ್ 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 ಅಂತ ನಾವು ನೆಗೆಟಿವಲ್ಲೂ ಎರಡು ಥರ ಇದೆ. ನಾನು ಆಲೋಚನೆಗಳ ಬಗ್ಗೆ ಮಾತಾಡ್ತಾ ಇರೋದು. ನೆಗೆಟಿವ್ ಶಕ್ತಿಗಳು ಬೇರೆ, ಅದು ನಕಾರಾತ್ಮಕ ಶಕ್ತಿಗಳ ಬಗ್ಗೆ ನಾನು ನೆಗೆಟಿವ್ ಎನರ್ಜಿಗಳ ಬಗ್ಗೆ ಮಾತಾಡ್ತಾ ಇಲ್ಲ, ನೆಗೆಟಿವ್ ಥಿಂಗ್ಸ್ ಬಗ್ಗೆ ನಾನು ಹೇಳ್ತಾ ಇರೋದು. ಈ ಥರ ಆಲೋಚನೆಯನ್ನು ಮಾಡಿದಾಗ ಮಾಡಿದಾಗ ಮಾಡಿ ಮಾಡಿ ಏನಾಗುತ್ತಂದರೆ ಮನುಷ್ಯ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನೇ ಬರ್ತಾ ಬರ್ತಾ ಬಿಟ್ಟುಬಿಡ್ತಾ ಇದ್ದಾನೆ,
ನಿಲ್ಲಿಸ್ತಾನೆ, ಮರೆತಾನೆ.
ಮರಿತಾ ಇದ್ದಾನೆ. ಯಾವಾಗ ಅದನ್ನು ಮರಿತಾ ಇದ್ದಾನೋ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡ್ತಾಯಿದೆ, ಯಾವಾಗ ನಾವು ಬರೀ ನೆಗೆಟಿವ್ಸನ್ನು, ತೊಂದರೆಗಳನ್ನು ಅಥವಾ ಅದಕ್ಕೆ ಬೇಕಾಗಿರುವಂಥ ಶಾರ್ಟ್ಕಟ್ಟನ್ನು ಇದನ್ನೇ ನಾವು ಥಿಂಕ್ ಮಾಡಿ ಥಿಂಕ್ ಮಾಡಿ ಥಿಂಕ್ ಮಾಡಿ ಥಿಂಕ್ ಮಾಡಿ ಥಿಂಕ್ ಮಾಡಿ ಏನಾಗ್ತಾಯಿದೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅದನ್ನೇ ಫಾಲೋ ಮಾಡೋಕ್ಕೆ ಶುರು ಮಾಡ್ತಾಯಿದೆ. ಆದ್ದರಿಂದ ಈಗ ಬರ್ತಾರ ಕಾಯಿಲೆಗಳು ಬೇಗ ಗುಣ ಆಗ್ತಾಯಿಲ್ಲ, ಅಂದ್ಕೊಂಡಿದ್ದಕ್ಕೆ ಸರಿಯಾದವಾದ ಪರಿಹಾರಗಳು ಬೇಗ ಸಿಗ್ತಾ ಇಲ್ಲ, ಆಮೇಲೆ ಮನಸ್ಸಿನ ಚಂಚಲತೆಗಳು ಜಾಸ್ತಿ ಆಗ್ತಾಯಿದೆ.
ಹೌದು.
ಯಾವುದೋ ಒಂದು ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಂಡು ಸ್ಥಿರವಾಗಿ ಆಲೋಚನೆ ಮಾಡಿಕೊಂಡು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಯೋಚನೆ ಮಾಡೋ ಒಂದು ಶಕ್ತಿ ನಮ್ಮ ಮೈಂಡ್ಗೆ ನಾವು ಕೊಡುವಂತಹ ಒಂದು ಅವಕಾಶವನ್ನೇ ನಾವು ಕೊಡ್ತಾ ಇಲ್ಲ. ಯೋಚನೆ ಮಾಡೋಕ್ಕೆ ನಾವು ಅದಕ್ಕೆ ನಾವು ಚಾನ್ಸನ್ನೇ ನಾವು ಕೊಡ್ತಾ ಇಲ್ಲ ಇವಾಗ. ಈ ಥರ ಪ್ರಭಾವದಿಂದ ಕಾಯಿಲೆಗಳು, ಸಮಸ್ಯೆಗಳು, ತೊಂದರೆಗಳು ಎಲ್ಲವೂ ಸಹ ಪ್ರಪಂಚದಲ್ಲಿ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಬರ್ತಾ ಇದೆ. ಈ ಥರ ಬಂದಾಗ ಏನಾಗುತ್ತಂದರೆ ಕಾಯಿಲೆಗಳು ಬೀಳೋರು ಜಾಸ್ತಿ ಆಗ್ತಾ ಇದ್ದಾರೆ, ಸಮಸ್ಯೆಗಳಿಂದ ಪೀಡಿತರಾದವರು ಜಾಸ್ತಿ ಆಗ್ತಾ ಇದ್ದಾರೆ, ಒಂದು ಬಿಸ್ನೆಸ್ ಮಾಡ್ಬೇಕಂದವರು ಉದ್ಧಾರ ಆಗ್ತಾ ಇಲ್ಲ, ಅಥವಾ ಇಷ್ಟು ಏನೋ ಒಂದು ತುಂಬ ಕಷ್ಟಪಟ್ಟಿರ್ತಾರೆ, ನಾವೇನೋ ಸಾಧನೆ ಮಾಡಬೇಕು ಅಂತ ಬಂದಿರ್ತಾರೆ, ಯಾವಾಗ ಈ ನೆಗೆಟಿವ್ಸನ್ನು ಕೇಳ್ತಾರೋ ಆ ಮಾಡುವಂತಹ ಒಂದು ಇದೇ ಹೊರ್ಟೋಗುತ್ತೆ. ಈಗ ನಾವು ಒಳ್ಳೇದು ಮಾಡಿದ್ರು ಇಷ್ಟೇ ಅಂದಾಗ ಯಾರು ಮಾಡ್ಕೊಂಡು ಕುತ್ಕೊತಾರೆ?
ಹೌದು. ಈಗ ಕಾಡ್ತಾ ಇರೋ ಸಮಸ್ಯೆ ಏನು ಅಂದರೆ, ದೇವರಾಗ್ಬೋದು, ನಂಬಿಕೆ ಆಗ್ಬೋದು, ಎಲ್ಲವೂ ಏನು, ನಾವು ಯಾರಿಗೂ ಕೆಟ್ಟದ್ದು ಮಾಡಲಿಕ್ಕೆ ಹೋಗೋದಿಲ್ಲ, ಒಳ್ಳೆಯದನ್ನು ಬಯಸ್ತೇವೆ, ಒಳ್ಳೆಯ ಬದುಕನ್ನು ಬಯಸ್ತೇವೆ, ಒಳ್ಳೆಯ ಭವಿಷ್ಯವನ್ನು ಬಯಸ್ತೇವೆ, ಸಮಾಜ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಒಂದು ಧ್ಯೇಯವಾಕ್ಯವನ್ನು ಸಮಷ್ಟೀಕರಿಸಿ ಬದುಕಬೇಕು ಅಂತ ಆಸೆ ಪಡ್ತೇವೆ ಅಂತ ಇಟ್ಕೊಳ್ಳಿ.
ಪಡ್ತೇವೆ.
ಅಂಥವರಿಗೆ ನೋವು ಜಾಸ್ತಿ, ಅಂಥವರಿಗೆ ಕಷ್ಟ ಜಾಸ್ತಿ, ಅಂಥವರಿಗೆ ಬೇರೆ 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 ಸಮಸ್ಯೆಗಳು ಜಾಸ್ತಿ.
ಹೌದು, ಖಂಡಿತ ಜಾಸ್ತಿ
ಇದರಿಂದ ಏನಾಗ್ತಾ ಇದೆ ಸಮಾಜದಲ್ಲಿ, ಹಾಗಾದರೆ ಆ ಪಕ್ಷ ಬೇಕಾ ಈ ಪಕ್ಷ ಬೇಕಾ ಹಾಂ,
ಅನ್ನೋ ಥರ ಆಗಿದೆ. ಈಗ ನೋಡಿ, ಒಂದು ಸಿಂಪಲಾಗಿ ಹೇಳ್ತೀನಿ ನೋಡಿ.
ಈಗ ಒಂದು ವ್ಯಕ್ತಿಗೆ ಇಲ್ಲ ಪ್ರೇತಾತ್ಮ ಸಮಸ್ಯೆನೋ ಏನೋ ಒಂದಿದೆ ಅಂತ ಇಟ್ಕೊಳ್ಳಿ. ಈಗ ಆ ವ್ಯಕ್ತಿಯನ್ನು ನಾವು ಸಂಮೋಹನಕ್ಕೆ ಅಂದರೆ ಹಿಪ್ನೋಟೈಸ್ಗೆ ಒಳಪಡಿಸಿ ನಾವು ಈಗ ಪೂರ್ವಜನ್ಮನೋ ಇಲ್ಲ ಪ್ರೇತಾತ್ಮ ನೋಡಬೇಕು ಅಂತ ಇಟ್ಕೊಳ್ಳಿ. ನೋಡಬೇಕು ಅಂತ ಇಟ್ಕೊಂಡಾಗ ಒಂದು ವ್ಯಕ್ತಿ ಇವತ್ತು ನನ್ನ ಸೆಂಟರ್ಗೆ ಬಂದಿದ್ದಾರೆ ಅಂತ ಇಟ್ಕೊಳ್ಳಿ. ಫೀಸ್ ಬಗ್ಗೆ ಎಲ್ಲ ಸೆಕೆಂಡ್ರಿ, ಅಮೌಂಟ್ ಬಗ್ಗೆ ಎಲ್ಲ ಸೆಕೆಂಡ್ರಿ. ಈ ವ್ಯಕ್ತಿ ಇವತ್ತು ಟ್ರಾನ್ಸ್ಗೆ ಹೋಗ್ತಾನಾ ಹೋಗಲ್ವಾ ಅನ್ನೋದು ಆ ಕ್ಷಣನೇ ಎಲ್ಲರಿಗೂ ಗೊತ್ತಾಗುತ್ತೆ. ಅವ್ರು ಯಾರೇ ಹಿಪ್ನೋಟೈಸರ್ ಆಗಿರಲಿ, ನಾನಂತಲ್ಲ ಇನ್ನೊಬ್ರು ಅಂತಲ್ಲ, ಅವ್ರಿಗೆ ಅವತ್ತೇ ಗೊತ್ತಾಗುತ್ತೆ ಈ ವ್ಯಕ್ತಿ ಇವಾಗ ಇನ್ನು ಹಿಪ್ನೋಟೈಸ್ ಆಗಲ್ಲ, ಇವ್ರಿಗೆ ಇಮ್ಯಾಜಿನೇಷನ್ ಪವರ್ ಇಲ್ಲ, ಇವನೇ ನಾವು 10 ಸಿಟ್ಟಿಂಗ್ ಮಾಡಿದ್ರು ಸಹ ಇವ್ರಿಗೆ ಇಮ್ಯಾಜಿನೇಷನ್ ಪವರ್ ಇಲ್ಲ ಅಂತ ಗೊತ್ತಿರುತ್ತೆ. ಮತ್ತೆ ಯಾಕೆ 10 ಸಿಟ್ಟಿಂಗ್ ಮಾಡ್ತಾರೆ? ಮತ್ತೆ ನಾಳೆ ಸಿಟ್ಟಿಂಗಲ್ಲಿ ಬಾ ಹೋಗ್ತೀಯಾ, ನಾಳೆ ಸಿಟ್ಟಿಂಗಲ್ಲಿ ಬಾ ಹೋಗ್ತೀಯಾ, ನಾಳೆ ಸಿಟ್ಟಿಂಗಲ್ಲಿ ಬಾ ಹೋಗ್ತೀಯಾ ಅಂತ ಯಾಕೆ ಕರೆಸ್ಕೊಳ್ತಾರೆ?
ಹಣ ಮಾಡೋದು.
ನಾನೇನು ಮಾಡ್ತಾಯಿದ್ದೀನಿ, ಕರ್ಸ್ಕೊತೀನಿ, ನೋಡ್ತಾ ಇದ್ದೀನಿ, ಆ ವ್ಯಕ್ತಿ ಟ್ರಾನ್ಸ್ಗೆ ಹೋಗಲ್ಲ ಅಂತ ನಂಗೆ ಗೊತ್ತಾಗಿದೆ. ಅವನನ್ನ ಯಾಕೆ ನಾನು 10 ಸರಿ ಕರೆಸಿ ದುಡ್ಡು ತಗೊಳ್ಳಿ, ಅಥವಾ ಅವನ್ನ ಯಾಕೆ ನಾನು 10 ಸರಿ ಕರೆಸಿ ಅವನ ಜೀವನ ಕೆಲಸಕ್ಕೆ ಹೋಗ್ತಾ ಇದ್ದಾನೋ, ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದಾನೋ, ಕೂಲಿನೇ ಮಾಡ್ತಾ ಇದ್ದಾನೋ, ಅವನು ನಾನು ಯಾಕೆ 10 ಸಾರಿ ಕರ್ಸ್ಕೊಳ್ಳಿ?
ಅವನ ಸಮಯವೂ ಹಾಳು.
ನಾನು ನೋಡ್ತಾ ಇದ್ದೀನಿ. ನೀನು ಫಸ್ಟೇ, ನಾನು ಫಸ್ಟು ಸ್ಟಾರ್ಟಿಂಗಲ್ಲಿ ಕನ್ಸಲ್ಟೇಷನಲ್ಲಿ ಹೇಳಿರ್ತೀನಿ, 100ಕ್ಕೆ 70 ಜನ ಟ್ರಾನ್ಸ್ಗೆ ಹೋಗ್ತಾರೆ, 30 ಜನ ಹೋಗಲ್ಲ. ನೀನು ಹೋಗಿಲ್ಲ ಅಂದರೆ ಟ್ರೀಟ್ಮೆಂಟ್ ಹೆಂಗಿರುತ್ತೆ, ಹೋದರೆ ಹೆಂಗಿರುತ್ತೆ ಮೊದಲೇ ಹೇಳಿರ್ತೀನಿ. ಅವ್ರು ಟ್ರಾನ್ಸ್ಗೆ ಹೋಗಿಲ್ವಾ, ತಕ್ಷಣ ನಾನು ಸೆಲ್ಫ್ ಹಿಪ್ನೋಟಿಸನ್ನು ಸ್ಟಾರ್ಟ್ ಮಾಡ್ತೀನಿ. ಅದ್ರ ಮುಖಾಂತರವಾಗಿ ಯಾವ ಚಕ್ರಗಳನ್ನ ಆ್ಯಕ್ಟಿವ್ ಮಾಡಬೇಕೋ ಮಾಡ್ತೀನಿ. ಅವ್ರ ಮೈಂಡಲ್ಲಿ ಏನಿದೆಯೋ ಅದನ್ನು ವಾಶ್ ಮಾಡ್ತೀನಿ. ಅದಕ್ಕೇನು ಬೇಕೋ ಸಜೆಷನ್ಸನ್ನು ಕೊಡ್ತೀನಿ, ರೆಕಾರ್ಡ್ ಮಾಡಿಕೊಡ್ತೀನಿ, ಅವತ್ತೆ reiki ಹೇಳ್ಕೊಡ್ತೀನಿ, ಅವ್ರ ಸಾಯಂಕಾಲ ರಿಸಲ್ಟ್ ಬರೋಂಗೆ ಮಾಡ್ಕೊಡ್ತೀನಿ. ಮತ್ತು ನಾನು ದುಡ್ಡು ಜಾಸ್ತಿ ತಗೊತಾ ಇದ್ದೀನಿ, ಒಂದಿನಕ್ಕೆ ಇಷ್ಟು ಕಟ್ಟಬೇಕಾ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಅಲ್ಲಿಗೆ ಒಳ್ಳೇದಕ್ಕೆ ಕಾಲ ಇದೆಯಾ? ಅದೇ ದುಡ್ಡು 4ರಷ್ಟು ಅವ್ರು 6 ತಿಂಗಳು ಓಡಾಡಿ ದುಡ್ಡು ವೇಸ್ಟ್ ಮಾಡ್ಕೊಂಡು ಓಡಾಡಿ ಓಡಾಡಿ ಸಾಕಾಗಿ ಮನೆಗಿದ್ರೂ ಚಿಂತೆ ಇಲ್ಲ. ಇವತ್ತು ನನ್ನ ಹತ್ರ ಒಂದು ದಿನದಲ್ಲಿ ಏನೋ ಒಂದು ಅಮೌಂಟನ್ನು ತಗೊಂಡು ನಾನು ಅವತ್ತಿಂದನೇ ರಿಸಲ್ಟ್ ಬರೋ ಥರ ನಾನು ಮಾಡಿಕೊಡ್ತಾ ಇದ್ದೀನಲ್ಲ, ಮತ್ತು ನಮ್ಮನ್ನು ಯಾಕೆ ನೆಗೆಟಿವ್, ನಾವು ನೆಗೆಟಿವ್ ಆಗಿ ನೋಡ್ತಾರೆ?
ಈಗ ನಿಮ್ಮಿಂದ ಪ್ರಯೋಜನ ಪಡ್ಕೊಂಡವರೇ ನೆಗೆಟಿವ್ ಆಗಿ ನಿಮ್ಮ ಹತ್ರ, ಅದಕ್ಕೆ ನಿಮ್ಮ reiki ಅಥವಾ ಸಂಮೋಹನ ಚಿಕಿತ್ಸೆ ಏನು ಹೇಳುತ್ತೆ ಆ ಥರದ ವ್ಯಕ್ತಿತ್ವಗಳ ಬಗ್ಗೆ?
ಯಾಕೆ ಆ ಥರ ಇದು ಮಾಡ್ತಾರೆ? ಸರಿ, reiki ಅವ್ರಿಗೇನಾಗಿರುತ್ತೆ ಹೇಳ್ತೀನಿ ಕೇಳಿ. ಈಗ ಒಂದು ವ್ಯಕ್ತಿ ನಮ್ಮ ಹತ್ರ ಬರ್ತಾರೆ ಅಂತ ಇಟ್ಕೊಳ್ಳಿ, ಅವನಲ್ಲಿ ನೆಗೆಟಿವ್ಸು ಜಾಸ್ತಿ ಇರುತ್ತೆ. ಆ ನೆಗೆಟಿವ್ಸ್ ಜಾಸ್ತಿ ಇದ್ದಾಗ ಇಲ್ಲಿ ನಾವು ಏನು ಬೇಕೋ ಅವ್ರಿಗೆ ನಾವು ಕರೆಕ್ಟಾಗಿ ಅದನ್ನೆಲ್ಲ ನಾವು ಮಾಡಿ ನಾವು ಕೊಟ್ಟು ಕಳಿಸಿರ್ತೀವಿ. ನಾವು ಹೇಳೋ ಪ್ರಕಾರವಾಗಿ ಕರೆಕ್ಟಾಗಿ ಅದನ್ನು ಮಾಡ್ಕೊಂಡು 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 ಹೋಗ್ತಾಯಿದ್ರೆ ಅದು ಅವತ್ತಿಂದಾನೇ ಕರೆಕ್ಟಾಗಿ ಕಮ್ಮಿ ಬೀಳೋ ಥರ ಆಗೋಗುತ್ತೆ. ಯಾಕಂದರೆ ನಾನಿಲ್ಲಿ ರೇಖೆಯನ್ನು ಕಲಿಯೋದು ಬೇರೆ, ಸಮಸ್ಯೆಗಂತ ಬಂದು ಟ್ರೀಟ್ಮೆಂಟ್ ತಗೊಂಡು reiki ಕಲಿಯೋದು ಬೇರೆ ಬೇರೆ ಅರ್ಥ ಮಾಡ್ಕೋಬೇಕು ಜನ.
ಬೇರೆ, ಇದೆರಡೂ ಬೇರೆ ಬೇರೆ ರೇಖಿಯನ್ನು ಕಲಿಯುವುದು ಬೇರೆ, ನಿಮ್ಮ ನಿಮ್ಮ ಸಮಸ್ಯೆಗೆ ಪೂರಕವಾಗಿ ನೀವು ಹೇಳಿಕೊಟ್ಟ ರೇಖೆಯನ್ನು ಮಾಡಿಕೊಂಡು ಅದನ್ನು ಕಲಿಯುವ ಮೂಲಕ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋದಕ್ಕಷ್ಟೇ ಸೀಮಿತವಾಗಿರ್ತದೆ ಅದು.
ಕಲಿಯೋದು ಬೇರೆ, ಕಲಿಯೋದು ಬೇರೆ ಇರತ್ತೆ. ಹೌದು. ಈಗ ನೋಡಿ ಹೇಳ್ತಾರೆ, ಅಲ್ಲಿ reiki ಕ್ಲಾಸ್ ಫ್ರೀಯಾಗಿ ಮಾಡ್ತಾಯಿದ್ದಾರೆ, ಅಲ್ಲಿ ಬರೀ 1000 ರೂಪಾಯಿ ತೊಗೊತಾ ಇದ್ದಾರೆ, ಅಥವಾ ಅಲ್ಲಿ ತುಂಬ ಕಮ್ಮಿಯಲ್ಲಿ ಎಷ್ಟು ದಿನ ಮಾಡ್ತಾರೆ, ಏನು ಮಾಡ್ತಾರೆ? ಇವಾಗ ಒಂದು ವ್ಯಕ್ತಿ ಬಂದ ನಮ್ಮ ಹತ್ರ, ಅಮ್ಮ ನಂಗೆ ಹೊಟ್ಟೆ ಹಶ್ವ ಅಂತಂದ. ನಾವು ತಿನ್ನೋ ಊಟದಲ್ಲಿ ಬೇಕಾದ್ರೆ ಇವತ್ತು ಊಟ ಹಾಕಿ ನಾವು ಕಳಿಸ್ತೀವಿ. ನಾಳೆನೂ ಬಂದ, ಅಮ್ಮ ನಂಗೆ ಹೊಟ್ಟೆ ಹಶ್ವ ಅಂದ, ಆಯ್ತು ಇವತ್ತು ಇರೋದೇನೋ ಕೊಡ್ತೀವಿ.
ಪ್ರತಿದಿನ.
ನಾಳೆ ಬಂದ, ನೆನೆ ಕೊಟ್ರಲ್ಲಮ್ಮ ಅನ್ನ ಸಾರು, ನಮ್ಗೆ ಯಾಕೋ ಸಾಕಾಗಲಿಲ್ಲ, ಇವತ್ತು ನಮ್ಮ ಮನೆಗೆ ನನ್ನ ಮಗಳಿಗೂ ಬೇಕು, ನಂಗೆ ಇನ್ನು ಸ್ವಲ್ಪ ಜಾಸ್ತಿ ಊಟ ಬೇಕು, ಅವ್ನಿಗೆ ಅಗತ್ಯ ಇರುತ್ತೆ, ನಾವು ಕೊಟ್ಟು ಕಳಿಸ್ತೀವ ದಿನ? ಯಾರೂ ಕೊಡಲ್ಲ ಸರ್. ಫ್ರೀಯಾಗಿ ಮಾಡೋರು ಫ್ರೀಯಾಗಿ ಏನು ಬೇಕೋ ಅದನ್ನು ಮಾಡಿರ್ತಾರೆ.
ಹೌದು, ಮತ್ತು ಹಕ್ಕು ಚಲಾಯಿಸುವಂಗಿಲ್ಲ.
ಹಂಗಿಲ್ಲ. ಯಾರು ಕೇಳ್ತಾರೆ? ನಾನು ಕೇಳ್ತಾರೆ, ಮೇಡಮ್ ನಾನು ಮಾಡ್ಕೊಡಂಗೆ ರಿಸಲ್ಟ್ ಬಂದಿಲ್ಲ ಅಂತ ಧೈರ್ಯವಾಗಿ ಕೇಳ್ತಾರೆ.
ಮತ್ತು ಅವರು ಫ್ರೀ ಮಾಡುವವರು ಕೆಲವರು ಅಷ್ಟು ಕ್ವಾಲಿಫೈಡ್ ಇದ್ದಾರೆ ಅಂತ ಹೆಂಗೆ ಹೇಳ್ತೀರಿ?
ಹೆಂಗೆ ಹೇಳ್ತೀರಾ?
ಈಗ ನಿಮ್ಗೆ 15 ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ,
15 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನನಗೆ, ಡಾಕ್ಟ್ರೇಟ್ ಬಂದಿದೆ, ನಂದು ಪ್ರತಿಯೊಂದಕ್ಕೂ ಸರ್ಟಿಫಿಕೇಟ್ಸ್ ಇದೆ, ನನ್ನ ರಿಸಲ್ಟ್ ಬಂದಿರೋದು ಪ್ರತಿಯೊಂದು ಪ್ರೂಫ್ಸ್ ಇದೆ, ಎಲ್ಲ ಇದೆ. ಇವತ್ತು ಯಾರು ಬಂದರೂ ನಾನು ಪ್ರೂಫ್ ಮಾಡಿ ತೋರಿಸ್ತೀನಿ. ನಾನು ಮಾತಾಡೋ ಪ್ರತಿಯೊಂದು ಮಾತು ಯಾವುದಾದ್ರು ನನಗೆ ಪಕ್ಕಾ ಒಂದು ಗುರೂಜಿ ನಾನು ಆದರೂ ಆ ವಿಷಯ ನಾನು ಕೇಳಿದ್ರೆ ಆ ಮಾತು ನಾನು ಇಲ್ಲಿ ಮಾತಾಡಿರ್ತೀನಿ. ಇಷ್ಟ ನಾನೇನೋ ನಾನು ಮಾತಾಡಿರಲ್ಲ. ನಾನು ಬೇಕಾದ್ರೆ ಬುಕ್ ತೆಗೆದು ತೋರಿಸ್ತೀನಿ, ಇಂಥ ಪೇಜಲ್ಲಿ ಇಂಥ ಅಧ್ಯಾಯದಲ್ಲಿ ಇಂಥ ಗುರೂಜಿ ಹಿಂಗೆ ಹೇಳಿದ್ರೆ ಅಂತ ನಾನು ಹೇಳ್ತೀನಿ. ಇದು ನನಗಿದೆ.
ಗೊತ್ತಾಯ್ತು.
ಈಗ ಅಲ್ಲಿ reiki ಕ್ಲಾಸ್ ಕಮ್ಮಿ, ನಿಮ್ಮ ಹತ್ರ ಜಾಸ್ತಿ. reiki ಕ್ಲಾಸಲ್ಲಿ ನೀವೊಂದು 50 ಜನ ಕ್ಲಾಸಲ್ಲಿ ಕುತ್ಕೊಂಡು ಇವತ್ತು ರೇಖಿಯನ್ನು ಹೇಳ್ಕೊಂಡು, ನಾನು ಅವ್ರು ಹೇಳ್ಕೊಡೋದ್ರ ಬಗ್ಗೆ ನಾನು ತಪ್ಪು ಅಂತ ಇಲ್ಲ, ಏನೋ ಕಲ್ತ್ಕೊಂಡು ಬಂದ್ರಿ, ನಾಳೆ ನಿಂಗೆ ಇನ್ನೇನೋ ಬೇಕೋ ಯಾರನ್ನ ಕೇಳ್ತೀಯಾ? ನಾಳೆ ಇನ್ನೇನೋ ಬೇಕೋ ಯಾರನ್ನ ಕೇಳ್ತೀರಾ?
ಹೌದು.
ಏನಾದರೂ ಫೋನ್ ಮಾಡ್ತಾರೆ, ಮೇಡಮ್ ನಾನು ಉಸು reiki ಕಲ್ತ್ಕೊಂಡಿದ್ದೀನಿ, ನಾನು ಸೆಕೆಂಡ್ ಸ್ಟೇಜ್ ಆಗಿದೆ, ಮತ್ತು ಮಾಡ್ಕೊಮ್ಮ, ಅದು ಹೇಳ್ಕೊಟ್ಟಿಲ್ಲ ಮೇಡಮ್. ಮೇಡಮ್ ನಮ್ಮ ಯಜಮಾನಿಗೆ ಪ್ರಾಬ್ಲಮ್ ಮೇಡಮ್, ನಾನು reiki 3 ಲೆವೆಲ್ ಮಾಡ್ಕೊಂಡಿದ್ದೀನಿ, ಮತ್ತು ಈ ಥರ ಮಾಡು ಮೇಡಮ್, ನಿಮ್ಗೆ ಅದು ಹೇಳ್ಕೊಟ್ಟಿಲ್ಲ. ಅದೇ ನನ್ನ ಹತ್ರ reiki ಕಲ್ತಿರೋರ್ನ ಯಾರು ಏನು ಕ್ವಶನ್ ಕೇಳ್ತಾರೋ ಕೇಳಿ, ಯಾವ ಒಂದು ಮೆಥಡ್ ಕೇಳ್ತಾರೋ ಕೇಳಿ, ನಾನು ಸ್ಟೂಡೆಂಟ್ಸ್ ಹೇಳ್ತಾರೆ. ಯಾಕಂದ್ರೆ ಅವೆಲ್ಲ ಥರದ್ದು ನಾನು ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ, ಎಲ್ಲ ಥರದ್ದು ನಾನು ಅವ್ರಿಗೆ ಅದು ಮಾಡಿಕೊಟ್ಟಿದ್ದೀನಿ. ಪ್ರಾಕ್ಟಿಕಲ್ ವೀಡಿಯೋಗಳಾಕಿ ಮಾಡಿ ತೋರಿಸಿ ಅವ್ರಿಗೆ ವೀಡಿಯೋಗಳನ್ನು ಸಹ ಮನೆಗೂ ಸಹ ನಾನು ವೀಡಿಯೋಗಳನ್ನು ನಾನು ಕೊಟ್ಟಿದ್ದೀನಿ. ಕ್ಲಾಸಲ್ಲಿ ಕುತ್ಕೊಂಡು ಹತ್ತಾರು ಜನದಲ್ಲಿ ಕುತ್ಕೊಂಡು reiki ಮಾಡೋದಕ್ಕೂ ನೀವು ಇಂಡಿವಿಜುವಲ್ ಆಗಿ ಬಂದು ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಂಡು ಹಿಪ್ನೋಟೈಸ್ ಮಾಡಿಸ್ಕೊಂಡು ರೇಖಿಯನ್ನು ಅದಕ್ಕೆ ಆದ ಒಂದು ವಿಧಾನದಲ್ಲಿ ಕಲ್ತ್ಕೊಂಡು ಹೋಗೋದಕ್ಕೆ ತುಂಬ ವ್ಯತ್ಯಾಸ ಇದೆ. ನಾನು reiki ಮಾಡ್ಕೊಂಡಿದ್ದೀನಿ ಮೇಡಮ್, ನಾನು ಮಾಡ್ಕೊತಿದ್ದೀನಿ, ನಂಗೆ ಯಾಕೋ ರಿಸಲ್ಟೇ ಬರ್ತಾಯಿಲ್ಲ. ನಿನಗೆ ಡೆಂಗ್ಯೂ ಜ್ವರ ಇದೆ, ನೀನು ತಗೊತಾರೋ ಟ್ಯಾಬ್ಲೆಟ್ ಯಾವುದು? ಯಾವುದೋ ಸಿಂಪಲಾಗಿ ಒಂದು ಡೋಲೋ 650 ತೊಗೊತಿದ್ದೀನಿ, ನಿಂಗೆ ಹೆಂಗೆ ಕ್ಲಿಯರ್ ಆಗುತ್ತೆ? ಅದೇ ನನಗೆ ಗೊತ್ತು ನಿನಗಿರೋ ಡೆಂಗ್ಯೂ ಜ್ವರ, ಈ ಡೆಂಗ್ಯೂ ಜ್ವರಕ್ಕೆ ಈ ಥರ ಟ್ರೀಟ್ಮೆಂಟನ್ನು ಕೊಟ್ಟು ನಿಮಗೆ ಕರೆಕ್ಟಾಗಿ ಇಷ್ಟು ಸಿಂಬಲ್ಸನ್ನು ನಾನು ಹೇಳ್ಕೊಟ್ರೆ ನಿಂಗೆ ಕ್ಲಿಯರ್ ಆಗುತ್ತೆ.
Correct, to the point.
Reiki ಕ್ಲಾಸನ್ನು ಕಲ್ತ್ಕೊಂಡು ನೀನು ಮನೆಗೆ ಹೋಗಿ ಮಾಡ್ಕೊ, ನೀನು ಹಂಗೇನ ಇರು, ನಿಮ್ಗೆ ಯಾರು ಗುರುಗಳು ಫೋನ್ ಬೇಡ, ನಾವು ಅವತ್ತು reiki ಕ್ಲಾಸ್ ನೀನು ಬಂದಿದ್ದೆ, ನೀನು ಮಾಡ್ಕೊತಾ ಇದೀಯಾ ಅಂತ ಯಾವ ಗುರುಗಳು ಕೇಳ್ತಾರೆ? ಯಾರು ಕೇಳ್ತಾರೆ?
ಫಾಲೋ ಅಪ್ ಮಾಡೋದಿಲ್ಲ.
ಯಾರು ಮಾಡ್ತಾರೆ? ಇವಾಗ ನಮ್ಗೆ ಹಂಗಲ್ಲ, ನೀನು ಮಾಡ್ಕೊಂಡೋಗಿದ್ಯಾ, ದಿನಕ್ಕೆ 10 ಮೆಸೇಜ್ ಮಾಡು, ನಾನು ರಿಪ್ಲೈ ಮಾಡ್ತೀನಿ. ಯಾಕೆ ನಂಗೆ 3 ತಿಂಗಳು ನೀನು ಕ್ಲಿಯರ್ ಮಾಡಬೇಕು ಅನ್ನೋ ಉದ್ದೇಶ ನನಗಿದೆ, ನಾನು ನಿನ್ನ ಕರ್ಸ್ಕೊಂಡು ನಿನ್ನ ಕಾಯಿಲೆ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ನಾನು ಕರ್ಕೊಂಡಿರೋದು, ನಾನು ಫಾಲೋ ಮಾಡ್ತೀನಿ.
ಕರೆಕ್ಟು.
ಚೇಂಜಸ್ ಇರುತ್ತೆ ಸರ್, ನಾವು ಕುತ್ಕೊಂಡು ಏನೋ ಕಾಮೆಂಟ್ ಮಾಡೋದಲ್ಲ, ಪ್ರತಿಯೊಂದಕ್ಕೂ ಒಂದು ಚೇಂಜಸ್ ಇರುತ್ತೆ, ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ವಿಶಿಷ್ಟವಾದ ಗುಣಗಳಿರುತ್ತೆ, ಅದರದೇ ಆದ ಒಂದು ಇದಿರುತ್ತೆ. ಜನ ಅದನ್ನು ಅರ್ಥ ಮಾಡಿಕೊಂಡ್ರೆ, ಅದು ಅರ್ಥ ಮಾಡ್ಕೊಂಡು ನನ್ನ ಹತ್ರ ಬಂದರೆ ಕ್ಯಾನ್ಸರಿಂದ ಹಿಡಿದು ಯಾವುದೇ ಕಾಯಿಲೆ ಆಗಲಿ ಕರೆಕ್ಟಾಗಿ ನಂಬಿ ಬರಲಿ, ನಾನು ಗ್ಯಾರಂಟಿ ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ.
ಈ ಮನುಷ್ಯರಿಗಂತೂ ನೆಗೆಟಿವ್ ನೆಗೆಟಿವ್ ನೆಗೆಟಿವ್.
ಅದೊಂದಂತೂ ಗ್ಯಾರಂಟಿ.
ಈ ಮನುಷ್ಯನ ಮನಸ್ಸಿಗೆ ಆ ನೆಗೆಟಿವನ್ನೇ ಹೆಚ್ಚು ಆಕರ್ಷಿಸುವಂಥ ಒಂದು ಸ್ವಭಾವ ಇದೆಯಲ್ಲ, ಅದಕ್ಕೇನು ಮದ್ದು?
ಅದಕ್ಕೆ ಮದ್ದು ಅವರೇ ಕಂಡ್ಕೋಬೇಕು. ಇಲ್ಲಿ ನಮ್ಮ ಮೈಂಡ್ಗೆ ಔಷಧಿ ಎಲ್ಲೂ ಇಲ್ಲ ಸರ್. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ, ನಮ್ಮ ಭಾವನೆಗಳಿಗೆ ಬೇರೆ ಎಲ್ಲೂ ಅದಕ್ಕೆ ಔಷಧಿನೇ ಇಲ್ಲ. ಔಷಧಿ ನಮ್ಮಲ್ಲೇ ಇದೆ. ನಿಜವಾದ ಡಾಕ್ಟರು ನಮ್ಮಲ್ಲೇ ಇದ್ದಾರೆ, ಬೇರೆ ಎಲ್ಲೂ ಇಲ್ಲ. ಎಷ್ಟೇ ದೊಡ್ಡ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟರು ಹೇಳೋದೊಂದೇ, ನಾನೆಲ್ಲ ಟ್ರೀಟ್ಮೆಂಟು ಕೊಟ್ಟಿದ್ದೀನಿ, ಬಾಡಿ ಸ್ಪಂದಿಸ್ತಾ ಇಲ್ಲಮ್ಮ, ನಾವೇನು ಮಾಡೋಕ್ಕಾಗುತ್ತೆ ಅಂದರೆ ಅವ್ರು ಏನೇ ಟ್ರೀಟ್ಮೆಂಟ್ ಕೊಟ್ಟು ಸ್ಪಂದಿಸ್ಬೇಕಾಗಿರೋದು ಯಾರು?
ದೇಹ, ಮನಸ್ಸು.
ನಮ್ಮ ಬಾಡಿ, ನಮ್ಮ ಸೂಕ್ಷ್ಮ ಶರೀರ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಸ್ಪಂದಿಸಿದ್ರೆ ಮಾತ್ರ ರಿಸಲ್ಟ್ ಬರುತ್ತೆ. ಇಲ್ಲಾಂದರೆ ರಿಸಲ್ಟು ಯಾವುದೇ ಕಾರಣಕ್ಕೂ ಬರಲ್ಲ. ಎಷ್ಟೇ ಮೆಡಿಸಿನ್ ತೊಗೊಂಡ್ರೂ ಬರಲ್ಲ. ಯಾಕಂದರೆ ಆ ಕಾಯಿಲೆ ಕ್ಲಿಯರ್ ಮಾಡಬೇಕಂತ ಫಸ್ಟು ನಮ್ಮಲ್ಲಿರೋ ಡಾಕ್ಟ್ರು, ನಮ್ಮಲ್ಲಿರುವಂತಹ ವೈದ್ಯ, ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅವ್ನು ಡಿಸೈಡ್ ಮಾಡಬೇಕು.
ಕರೆಕ್ಟ್.
ಅವ್ನು ಡಿಸೈಡ್ ಮಾಡಿದ್ರೆ ಮಾತ್ರ ನಿಮ್ಗೆ ರಿಸಲ್ಟ್ ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ. ನಮ್ಮ ಕಾಯಿಲೆಗೆ ನಮ್ಮಲ್ಲೇ ಔಷಧಿ ಇದೆ, ಬೇರೆ ಎಲ್ಲೂ ಇಲ್ಲ. ಈಗ ನಾವು ತಗೊಳ್ಳೋ ಮೆಡಿಸನ್ ಏನು ಅಂತಂದರೆ ನಮ್ಮಲ್ಲಿರುವ ಡಾಕ್ಟರ್ ಒಪ್ಕೊಂಡು ಸಹಾಯಪೂರ್ವಕ ಸಪೋರ್ಟಿವ್ ಆಗಿ ತಗೊತಾರ ಮೆಡಿಸನ್ ಅದು. ಸಪೋರ್ಟಿವ್ ಆಗಿ ತಗೊತಾರ ಮೆಡಿಸನ್ ಅದಷ್ಟೇ ಹೊರ್ತುನು ಮೆಡಿಸನಲ್ಲೇ ನಮಗೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಅಲ್ಲ. ಮೆಡಿಸನಲ್ಲೇ ಎಲ್ಲ ಕ್ಲಿಯರ್ ಆಗಿದ್ರೆ ಮತ್ತು ಕ್ಯಾನ್ಸರ್ ಬಂದವ್ರು ಯಾಕೆ ಸಾಯ್ತಾ ಇದ್ದಾರೆ, ಮತ್ತು ದೊಡ್ಡ ದೊಡ್ಡ ಕಾಯಿಲೆಗಳು ಬಂದು ಯಾಕೆ ಸಾಯ್ತಾ ಇದ್ದಾರೆ, ಕಾಯಿಲೆಗಳು ಯಾಕೆ ಬರ್ತಾ ಇದೆ ಹಾಗಿದ್ರೆ?
ಸತ್ಯ.
ಎಲ್ಲ ಮೆಡಿಸನ್ ಎಲ್ಲ ಕಾಯಿಲೆಗಳು ಯಾಕೆ ಬರ್ತಾ ಇದೆ?
ಹೌದು,
ಈಗ ಕೊರೋನಾ ಬಂತು, ಗಟ್ಟಿಗಿರೋರು ಸತ್ತೋದ್ರು, ವಯಸ್ಸಾಗಿರೋರು ಸತ್ತೋದ್ರು, ಉಳಿಯೋರು ಕ್ಲೀನಾಗಿ ಉಳ್ಕೊಂಡ್ರು. ನಿಜ ಹೇಳ್ತಾ ಇದ್ದೀನಿ, ಆ ಟೈಮಲ್ಲಿ ಯಾರೋ reiki ಹಿಪ್ನೋಟೈಸ್ ಮಾಡ್ಕೊಂಡ್ರು ಒಬ್ಬರು ಸತ್ತಿಲ್ಲ ಆ ಟೈಮಲ್ಲಿ. ನಾನು ಬೇಕಾದ್ರೆ ನಾನು ಕ್ಲೀನಾಗಿ ಹೇಳ್ತೀನಿ, ನಾನು reiki ಮಾಡೋರು ಯಾರೂ ಸತ್ತಿಲ್ಲ ಆ ಟೈಮಲ್ಲಿ ಆಲ್ಮೋಸ್ಟು ನನಗೆ ಗೊತ್ತಿದ್ದಂಗೆ. ಅಂದರೆ ಅದಕ್ಕೂ ಕಾಮೆಂಟ್ ಮಾಡ್ತಾರೆ, ನಮ್ಮ ಒಬ್ಬರು ನಮ್ಮ ಚಿಕ್ಕಪ್ಪ ಸತ್ತೋದ್ರು, ಅವರು reiki ಗ್ರ್ಯಾಂಡ್ ಮಾಸ್ಟರ್ ಆಗಿದ್ರು ಮತ್ತು ಸತ್ತೋರು. reiki ಗ್ರ್ಯಾಂಡ್ ಮಾಸ್ಟರ್ ಸಾಯಲ್ಲ ಅಂತ ನಾನು ಹೇಳ್ತಾ ಇಲ್ಲ, reiki ಮಾಡ್ಕೊಳ್ತಾರೆ ಅವ್ರು ಸಾಯಲ್ಲ ಅಂತ ನಾನು ಹೇಳ್ತಾ ಇರೋದು.
ಕರೆಕ್ಟ್.
ಅರ್ಥ ಆಯ್ತಲ್ವ ಸರ್ ನಿಮಗೆ? reiki ಗ್ರ್ಯಾಂಡ್ ಮಾಸ್ಟರ್ಗೂ reiki ಮಾಡ್ತಾ ಇರೋ ವ್ಯತ್ಯಾಸ ಏನು?
ಅಲ್ಲ, ಗ್ರ್ಯಾಂಡ್ ಮಾಸ್ಟ್ರು ಅಂತ ಹೇಳಿ ಅವ್ರು ರೇಖೆಯನ್ನು ಸರಿಯಾಗಿ ಮಾಡ್ಕೊಳ್ಳದಿದ್ರೆ
ಡಿಗ್ರಿ ಇರೋದು ಪ್ರಯೋಜನ ಅಲ್ಲ. ಈಗ ಗ್ರ್ಯಾಂಡ್ ಮಾಸ್ಟರ್ ಗ್ರ್ಯಾಂಡ್ ಮಾಸ್ಟರ್ ಡಿಗ್ರಿ ಇಟ್ಕೊಂಡು reiki ಮಾಡಿದ ಸತ್ರ ಅದು ಜವಾಬ್ದಾರಿ ಅಲ್ಲ.
ಪ್ರಾಕ್ಟೀಸ್ ಏನು ಮಾಡ್ತಾ ಇದ್ದಾರೆ ಅಂತ.
ನೀನು ಗ್ರ್ಯಾಂಡ್ ಮಾಸ್ಟರ್ ಡಿಗ್ರಿನೇ ತಗೋಬೇಡ, ನೀನು ಕರೆಕ್ಟಾಗಿ reiki ಮಾಡ್ಕೊಂಡು ನೀನು ಬದುಕ್ತೀಯ ಅಂತ ನಾನು ಹೇಳಿರೋದು.
ಹೌದು, ಕರೆಕ್ಟು.
ಸರ್ಟಿಫಿಕೇಟ್ಸ್ ಎಲ್ಲ ಇಂಪಾರ್ಟೆಂಟು. ನಾವು ಏನು ಮಾಡ್ತಾ ಇದ್ದೀವಿ, ನಾವು ಯಾವ ರೀತಿ ನಾವು ರಕ್ಷಣೆ ಮಾಡ್ಕೊತೀವಿ, ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಹೌದು ಹೌದು.